ಭಾರಿ ಅರ್ಜೆಂಟ್ ಕೆಲ್ಸ ಐತಿ ಇವತ್ತು. ಲಕ್ಷ್ಮವ್ವ ಲಘು ಕರ್ಕೊಂಡು ನಡಿಯವ, ನಾನು ಬಾಗಲಕೋಟೆ ಕೆಲ್ಸ ಐತಿ, ಒಳ್ಳೆ ಎವರೇಜ್ ಕೊಡವ ತಾಯಿ. ಭಾಳ ಅರ್ಜೆಂಟ್ ಐತಿ ಇವತ್ತು. ಫೋನ್ ಬೇಕಾ ಹಚ್ಚಾಕತ್ತಾರ ಮ್ಯಾಗ ಮ್ಯಾಗ. ಏನಾತು ಓಪ? ಚಲೋ ಆಗುವ ನಮ್ಮವ್ವ ತಾಯಿ ಲಕ್ಷ್ಮವ್ವ, ಒಳ್ಳೆ ಎವರೇಜ್ ಕೊಡವ ತಾಯಿ, ಚಲೋ ಆಗುವ. ಅವಸರ ಟೈಮ್ ಐತಿ ಈಗ. ಲಕ್ಷ್ಮಿ ಚಲೋ ಆಗ್ಬ, ಯಾಕೆ ಆಡ್ತೀವಿ? ಓ ಅರ್ಜೆಂಟ್ ಟೈಮ್ದಾಗ ಇದು ಏನು ಕೈ ಕೊಡಕೈತಿ ಮಾರಾಯ ಇದು. ಛೇ, ಪೆಟ್ರೋಲ್ ಕಾಕ ಇದು ಬರಬರಿ ಐತಿ. ಏನು ಹಿಡಿತಪ್ಪ ಇದು ಆಡ್ತಾರ ಬಾಳೆ. ಗೂಗಲ್ ಕರ್ ಫೋನ್ ಹಚ್ಚು ತಡಿ, ಎಲ್ಲ ಗೊತ್ತಾಗತ್ತೆ. ಹಲೋ ಗೂಗಲ್,
ನಮಗೆ ಕರೆ ಮಾಡಿದ್ದಕ್ಕೆ ತಮಗೆ ಧನ್ಯವಾದಗಳು.
ಗೂಗಲ್ ಮೇಡಮ್ ಅವ್ರ, ಇದು ನನ್ನ ಗಾಡಿ ಯಾಕೋ ಚಲೋ ಆಗೋಲ್ರಿ ಮೇಡಮ್ ಅವ್ರ, ಯಾಕೆ ಅನ್ಬೇಕ್ರಿ ಮೇಡಮ್ ಅವ್ರ, ಸ್ವಲ್ಪ ನೋಡಿ ಹೇಳ್ರಿ ಮೇಡಮ್ ಅವ್ರ.
ನೀವು ಯಾವ ಲೊಕೇಶನಲ್ಲಿ ಇದ್ದೀರಿ?
ನಾನ್ರಿ ಮೇಡಮ್ ಅವ್ರ ಇಲ್ಲಿ ಎಂಡಿಗೆರೆ ಆಗದನ್ರಿ ಮೇಡಮ್ ಅವ್ರ.
ಯಾವುದಾದರೂ ಸಿಂಬಲ್ ಹೇಳಿ.
ಸಿಂಬಾಲ್ ರೀ ಮೇಡಮ್ ಅವ್ರ, ಸಿಂಬಾಲ್ ರೀ. ಇಲ್ಲಿ ಬಿದ್ದ ಮನೆಗಳು ಅದಾವ್ರಿ ಮೇಡಮ್ ಅವ್ರ, ಜಾಲಿ ಕಂಟಿ ಅದಾವ್ರಿ ಮೇಡಮ್ ಅವ್ರ. ಮತ್ತ ದೊಡ್ಡ ಕೆರೆ ಐತ್ರಿ ಮೇಡಮ್ ಅವ್ರ, ಒಂದ್ ದೊಡ್ಡದೊಂದು ಹಳ್ಳ ಐತ್ರಿ ಮೇಡಮ್ ಅವ್ರ.
ನಿಮ್ಮ ವಾಹನದ ಸಂಖ್ಯೆ?
ನಮ್ ಗಾಡಿ ನಂಬರ್ ರೀ ಮೇಡಮ್ ಅವ್ರ, ಗಾಡಿ ನಂಬರ್ ಎಲ್ಲಿ ಐತೆ ಲೋಪ, ಅದು ಎಲ್ಲಿ ಐತದು? ಹಾ ಇಲ್ಲೇ ಐತಿ. KA 299430.
ನಿಮ್ಮ ವಾಹನದ ಮಾಡೆಲ್ ಯಾವುದು?
ಏ ಮೇಡಮ್ ಅವ್ರ, ಎಷ್ಟು ಪ್ರಶ್ನೆ ಕೇಳ್ತೀರಿ ಮೇಡಮ್ ಅವ್ರ? ನನ್ನ ಗಾಡಿ ಯಾಕೆ ಚಲೋ ಆಗೋದು ಹೇಳ್ರಿ ಅತ್ ನಾ ಅತ್ತೀನಿ. ಏನ್ರಿ ಮೇಡಮ್ ಅವ್ರ ನೀವು? ಮೇಡಮ್ ಅವ್ರ ನನ್ನ ಗಾಡಿ ಮಾಡಲ್ರಿ ಇದು 2024ಕ್ಕೆ ರೀ, 8 ವರ್ಷ ಕಡಿಮೆ ಐತಿ ನೋಡ್ರಿ ಮೇಡಮ್ ಅವ್ರ ಈಗ.
2016.
ಹಾಂ ಹ್ಞೂ ರೀ ಮೇಡಮ್ ಅವ್ರ, ಹೌದ್ರಿ.
ನಿಮ್ಮ ವಾಹನಕ್ಕೆ ಎಷ್ಟು ಚಕ್ರಗಳಿವೆ?
ಯಪ್ಪ, ಎಷ್ಟು ಕೇಳ್ತೀರಿ ಮೇಡಮ್ ಅವ್ರ, ಏನಿದ್ ಗದ್ಲ? ಒಂದು ಎರಡು ಎರಡು ಗಾಲಿ ಅದ ನೋಡ್ರಿ ಮೇಡಮ್ ಅವ್ರ.
ನಿಮ್ಮ ವಾಹನಕ್ಕೆ ಎಷ್ಟು ಚಕ್ರಗಳಿವೆ?
ಏ ಹೇಳಿನಲ್ರಿ ಮೇಡಮ್, ಎರಡು ಗಾಲಿ ಅದಾವ ಹೇಳಿನಲ್ರಿ ಮೇಡಮ್ ಅವ್ರ, ಏನ್ ಆಗಲ್ಲ ಕೇಳ್ತೀರಿ?
ನಿಮ್ಮ ವಾಹನದ ಬಣ್ಣ ಯಾವುದು?
ಯಪ್ಪ, ಹೆಚ್ಚಿಂದ ಹತ್ತಪ್ಪ ಇದು. ಏನೇನ್ ಕೇಳ್ತೀರಿ ಮೇಡಮ್ ಅವ್ರ, ಏನೇನಿಲ್ಲ, ಏನ್ ಗದ್ಲ ಇದು. ನಮ್ ಗಾಡಿ ಬನ್ರಿ, ಇದು ಕೆಂಪ್ ಅಂದ್ರೆ ರುಬ್ಬೇನ್ ಕಲರ್ ಐತ್ ನೋಡ್ರಿ ಮೇಡಮ್ ಅವ್ರ.
ನಿಮ್ಮ ವಾಹನದ ಇಂಜಿನ್ ಯಾವುದು?
ಹೆಚ್ಚಿದ ಹತ್ತಪ್ಪ ಯಪ್ಪ ಇದು ನನ್ನ ಗದ್ಲಿದು.
ಇದ್ರಿ ಇಂಜನ್ ರೀ, ಇದು ಕೆಬ್ಬಣದ ಐತೇನ ಅಥವಾ ಬೀಡಿಂದ ಐತೆ? ಒಟ್ಟು ಎರಡು ರೋಗ ಒಂದ್ ಐತ್ ನೋಡ್ರಿ ಮೇಡಮ್ ಅವ್ರ.
ನಿಮ್ಮ ವಾಹನದ ಟೈರ್ ಕಂಪನಿ ಯಾವುದು?
ಹೆಚ್ಚಿಂದ ಐತಿ ಹೇಳಪ್ಪ ಇದು ಕತಿ ನಮಗ. ಇದ್ರಿ ಕರ್ರಗ ಅದಾವ್ರಿ ಮೇಡಮ್ ಅವ್ರ ಎರಡು ಟೈರ್ ಇವು. ಇವು ಅಂದಾಜ ಇವು ಕರಿ ಕಂಪ್ನಿ ಅದ ನೋಡ್ರಿ ಮೇಡಮ್ ಅವ್ರ ಇವು.
ನೀವು ಎಷ್ಟು ದಿನಗಳ ಹಿಂದೆ ಪೆಟ್ರೋಲ್ ತುಂಬಿಸಿದ್ದೀರಿ? ಎಷ್ಟು?
ಮೇಡಮ್ ಎಷ್ಟು ಕೇಳ್ತಿ ಮೇಡಮ್, ನನ್ನ ಗಾಡಿ ಚಾಲು ಆಗೋಲ್ಲ, ನನಗೆ ಚಿಂತೆ ಐತೈತಿ ಮೇಡಮ್. ನಾನು ಒಂದು ತಿಂಗಳಿಂದ ಪೆಟ್ರೋಲ್ ತುಂಬಿಸಿನಿ ನೋಡ್ರಿ ಮೇಡಮ್ ಅವ್ರ. ಒಂದು 50 ರೂಪಾಯ್ದು ಹಾಕ್ಸಿನ್ರಿ.
ನಿಮ್ಮ ಪೆಟ್ರೋಲ್ ಟಾಕಿ ಚೆಕ್ ಮಾಡಿ.
ಟಾಕಿ ಚೆಕ್ ಮಾಡ್ರಿ. ಟಾಕಿ ಚೆಕ್ ಮಾಡೋಣ. ಯಾ ಯಪ್ಪ, ಪೆಟ್ರೋಲ್ ಆಗೈತಲ್ರಿ ಮೇಡಮ್ ಅವ್ರ.
ಹತ್ತಿರದ ಪೆಟ್ರೋಲ್ ಬಂಕಿಗೆ ಹೋಗಿ ಪೆಟ್ರೋಲ್ ಹಾಕಿಸಿ. ನಮಗೆ ಕರೆ ಮಾಡಿದ್ದಕ್ಕೆ ತಮಗೆ ಧನ್ಯವಾದಗಳು.
Hello madam, hello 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 madam, hello madam, hello madam. ಎಲ್ಲ ಮೇಡಮ್ ಫೋನ ಇಟ್ಲಲ್ಲ ಮಾರೇ. ಛೇ ಛೇ ಛೇ, ದೌಳ ಹಾಕಿ ನಮ್ಮ ಮೊದಲ ಪೆಟ್ರೋಲ್ ಹಾಕಿಸ್ಕೋರಿ ಅಂದಿದ್ರೆ ಇಟ್ಟೆಲ್ಲಿ ಗುಡ್ಡ ಸುತ್ತಾಕ್ತೀನಿ ತಾಸು ಗಂಟ್ಲೆ ಈಗ ನಿಂತು ಅದನ್ನ ಕೇಳಿ ಇದನ್ನ ಕೇಳಿ ಗುಡ್ಡ ಸುತ್ತಾಕಿ ಹನಗಲ ಹಾಕಿ ದೌಳ ಹಾಕಿನ ಮೊದಲ ಅಪ್ಪ ಫೋನ್ ಬಂದಾಗೈತ ಬಂದಾಗೈತಿಲ್ಲ ಅಂತ ಮಾಡಿದ್ನ್ಯಾ. ಮೊದಲ ಪೆಟ್ರೋಲ್ ಹಾಕೊಂಡ್ಬಿಡ್ರಿ ಅಂತಂದ್ರೆ ಪೆಟ್ರೋಲ್ ಹಾಕಿಸ್ಬಿಡ್ತಿದ್ನ್ಯಾ. 12 ಗೊಡಬಿ ಸುತ್ತಾಕತ್ತಾವ ದೌಳಾಕಿ. ಥೋ, ಏನು ಕತಿ ಇದು, ಏನು ಗಾದ್ಲ. ಹೋಗಿ ಪೆಟ್ರೋಲ್ ಹಾಕ್ಸಂದು ಊರಿಗೆ ಹೋಕ್ಕಿನ್ನೆ, ಹೋಗೇ ಬಿಡ್ತೀನಿ ನಾ.